Side, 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 please. Bro, side.
Thank you so much. Thank you. Thank you for the movie, sir.
Rangitaranga part 2, please.
ಇಡೀ ಥಿಯೇಟರ್ನ ಒಂದು ಫ್ಯಾನ್ ಪಾರ್ಕ್ ಆಗಿ ಕನ್ವರ್ಟ್ ಮಾಡಿದಂತಹ ಮೊದಲ ಚಿತ್ರ ಇರ್ಬೋದು ಇದು. ಹಾಗಾಗಿ ಆ ಹಳೆ ದಿನಗಳನ್ನ ಹೆಚ್ಚು ಕಡಿಮೆ 10 ವರ್ಷ ಹಿಂದೆ ನೋಡಿದ ಮೂವಿನ ಮತ್ತೊಂದ್ಸಲ ಥಿಯೇಟರ್ಗೆ ಬಂದು ಅದು ಕನ್ನಡ ಸಿನಿಮಾವನ್ನ ಇಷ್ಟೊಂದು ಸೆಲೆಬ್ರೇಷನ್ ಅನ್ನೋ ಥರ ರೀತಿಯಲ್ಲಿ ನೋಡಿ ಭಾರಿ ಖುಷಿ ಆಗ್ತದೆ. ಒಂಥರ ನಾಸ್ಟಾಲಜಿಕ್ ಮೂಮೆಂಟ್ ಅಂತ ಹೇಳ್ಬೋದು. ಇಡೀ ಕನ್ನಡ ಚಿತ್ರರಂಗದ ಎಲ್ಲಾ ಸಿನಿಮಾ ಅಭಿಮಾನಿಗಳಿಗೆ ಇದೊಂದು ಅದ್ಭುತವಾಗಿರುವಂತಹ ಮೂಮೆಂಟ್ ಅಂತಾನೆ ಹೇಳ್ತೀನಿ.
ನಾನು ಥಿಯೇಟರಲ್ಲಿ ನೋಡಿರಲಿಲ್ಲ, ನಾನು ಮಿಸ್ ಮಾಡಿದ್ದೆ and I regretted it. I am so glad it's back. And ಅವಾಗ when it got released ಅಲ್ಲ, I think Bahubali 1 release ಆಗಿತ್ತು. ಆ್ಯಂಡ್ ನಾವಾಗೆಲ್ಲ ಅಂದ್ಕೊಂಡ್ವಿ, ಬಾಹುಬಲಿ 1 ಬಂದಾಗ ಎಷ್ಟೊಂದು ಹೈಪ್ ಇದೆ, ಈ ಮೂವಿ ರಿಲೀಸ್ ಆಗ್ತಿದೆ ಯಾಕೆ ಅಂತ. ಆ್ಯಂಡ್ ಇಮ್ಯಾಜಿನ್ ಈಕ್ವಲಿ ಒಂದು ಆನೆ ಥರ that movie was there, and this movie did so well. I am so glad, and I really want to introduce this movie to non Kannadiga friends, and I hope it's available everywhere so that ಎಲ್ಲರಿಗೂ ಗೊತ್ತಾಗುತ್ತೆ ಮೂವಿ ಬಗ್ಗೆ. It's amazing, all song and the fact that everything is done by them, story, music, direction. Is there anything that these guys can't do? It's amazing. Yeah. <laughs>
ನಾನು ಆಲ್ರೆಡಿ ನನ್ನ ಮಕ್ಕಳು ಸಣ್ಣವರಿದ್ದಾಗ ನಾವು ಹೋಗಿ ನೋಡಿದ ಮೂವಿ. ಸೊ it's ಅವ್ರು ತುಂಬ ಸಣ್ಣವರಿದ್ದಾಗ ಮೂವಿ ನೋಡಿದ್ ನಾನು ಆ್ಯಕ್ಚುಲಿ. ತುಂಬ ಇವಾಗ ಮಕ್ಕಳನ್ನ ಕರ್ಕೊಂಡು ಬಂದು ನೋಡಿ, is really amazing and we all refreshing memories. ತುಂಬ ಚೆನ್ನಾಗಿತ್ತು. It's a good movie. Thank you so much.
ಇಲ್ಲ, ಫಸ್ಟ್ ಟೈಮ್ ರಿಲೀಸ್ ಆದಾಗ ನೋಡಿರ್ಲಿಲ್ಲ. This is re release ಆದಾಗ ಮಾತ್ರ ಇಲ್ಲಿ ಬಂದು ನೋಡಿ. ಸಕ್ಕತ್ತಾಗಿತ್ತು. ಸಾಯಿ ಕುಮಾರ್ ಬಂದಾಗ ಮಾತ್ರ ಕ್ರೇಜ್. ಆವಾಗ ಇದಕ್ಕಿಂತ ಇವಾಗ ಸಕ್ಕತ್ತಾಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾನ ಅಷ್ಟೇ. ಆಮೇಲೆ ಅವರಿಬ್ರು ಕೂಡ ಬಂದಿದ್ದಾರೆ, ಅವ್ರನ್ನ ನೋಡಿದ್ ಕೂಡ ಇನ್ನೂ ತುಂಬ ಖುಷಿ ಆಯಿತು ಅಷ್ಟೇ.
ಆ್ಯಕ್ಚುಲಿ ನಾನು ಬಂದು ಮಲೆನಾಡಿಂದ. ಸೊ ಈ ಫಿಲಮ್ ಎಷ್ಟು ಕನೆಕ್ಟ್ ಆಯಿತು ಅಂದರೆ, ಲೈಕ್ ನಮ್ಮ PU ಟೈಮಲ್ಲಿ ನಮ್ಮ ಊರಿಂದೆಲ್ಲ ತುಂಬ ಕನೆಕ್ಟ್ ಆಯಿತು. ಸಾಯಿ ಕುಮಾರ್ ಸರ್ ಅಂತೂ ಅದನ್ನ ಆ್ಯಕ್ಟ್ ಮಾಡುವಾಗ, okay, as if we are there, sir. ನಿಜ unexpected, it was a thriller. And ಇವತ್ತಿಗೂ ಅದು ಎಷ್ಟು ಕನೆಕ್ಟೆಡ್ ಆಗಿದೆ, ನಮ್ಮನ್ನೆಲ್ಲ ಎಷ್ಟು ಕರೀತಿದೆ ಅಂದರೆ, that's the story, sir. And acting ಕೂಡ next level, unmatchable. We will be waiting for this kind of film ಅಷ್ಟೇ ಸರ್. ವಿತ್ ಫ್ಯಾಮಿಲಿ ನೀವು ನೋಡಲೇಬೇಕಿದನ್ನ ಅಂತ ತೋರಿಸಿ. ಈಗ ಮತ್ತೆ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ, ಮತ್ತೆ ಬರ್ತೀವಿ ಸರ್.
10 ವರ್ಷದಿಂದ 50 ರೂಪಾಯಿಗೆ ನೋಡಿದ್ದೆ ನಾನು ಟಿಕೆಟು. ಇವಾಗ ಹಿಂದೆ 10 ವರ್ಷದಿಂದ 50 ರೂಪಾಯಿಗೆ ಟಿಕೆಟ್ ನೋಡಿದ್ದೆ. ಆವಾಗ ಪೈಸಾ ವಸೂಲಿತ್ತು. ಇವಾಗ ಇನ್ನೂ ಡಬಲ್, ಯಾಕಂದರೆ ಇಬ್ಬರು ಆ್ಯಕ್ಟರ್ಸು ಇಲ್ಲೇ ಬಂದಿದ್ದಾರೆ. ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಸೇಮ್ ಫೀಲ್ ಇವಾಗಲೂ ಕೊಡ್ತಾ ಇದೆ 10 ವರ್ಷ ಆದಮೇಲೆ. That's it.
ಥಿಯೇಟರ್ ನೋಡಿದ್ರ rangitharanga?
ನಾ ಥಿಯೇಟ್ರಲ್ಲಿ ಇಲ್ಲೇ ಇಲ್ಲ. ನಾನು ಹೈಸ್ಕೂಲಲ್ಲಿ, ಹೈಸ್ಕೂಲೇನೋ ಹೈಯರ್ ಪ್ರೈಮರಿಲಿ ಇದ್ದೆ ನಾನು. ಆ ಸಿನಿಮಾ ರಿಲೀಸ್ ಆದಾಗ ಪೂರ್ತಿ ಹೈಪ್ ಇತ್ತು. ಅಂದರೆ ಫಸ್ಟ್ ಆಫ್ ಆಲ್ ಕೇಳಿದಾಗ ಡೈರೆಕ್ಟ್ರು ಲಿರಿಕ್ಸ್ ಅವರೇ ಬರ್ತಾರೆ, ಹಾಡು ಅವರೇ ಹಾಡಿದ್ದಾರೆ, ಡೈರೆಕ್ಟರು, ರೈಟರು ಎಲ್ಲ ಅವರೇ. ಕೇಳಿ ಭಾಳ ಖುಷಿ ಆಯ್ತು. ಇವಾಗ ಮತ್ತೆ ರೀ ರಿಲೀಸ್ ಅಂದ್ರೆ ಮಿಸ್ ಮಾಡ್ಕೊಳೋ ಆ ಆಪರ್ಚುನಿಟಿ ಮಿಸ್ ಮಾಡ್ಕೊಳೋ ಇದೇ ಇಲ್ವಲ್ಲ, ಅದಕ್ಕೆ ಬಂದ್ವಿ. ಬಳ್ಳಾರಿಯಿಂದ ನಾವು. ತುಂಬ ಖುಷಿ ಆಯಿತು ಬಂದು.
ಹೇಗನ್ಸ್ತು? ನೀವು ಮೊದಲು ಥಿಯೇಟರ್ ನೋಡಿದ್ರ?
ಸರ್, ಅವಾಗಿರೋ 10 ಇಯರ್ಸ್ ಬ್ಯಾಕಿರೋ ಕ್ರೇಜೇ ಇದೆ ಸರ್. ಆ್ಯಕ್ಚುಲಿ ಏನು ಚೇಂಜ್ ಆಗಿಲ್ಲ, ಇನ್ನೂ ಜಾಸ್ತಿನೇ ಆಗಿದೆ. ಯಾಕೆಂದರೆ ಆ ಸ್ಟೋರಿ ಹಂಗಿದೆ. The way it's been written, it been shot, it's like Hollywood film for us actually. ಆವಾಗಲೂ ಗೂಸ್ಬಂಪ್ಸ್ ಬರುತ್ತೆ, ಈಗಲೂ ಬರುತ್ತೆ. ನನಗೆ ತುಂಬ ಇಷ್ಟ ಆಗೋದು ರೈಟಿಂಗ್ ಪಾರ್ಟ್ ಸರ್. ಅಂದರೆ ಎಡ್ಜ್ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತೆಲ್ಲ. One of the best movie of brothers anupbhandari sir ಆಗೋದು ಬಂದು. ಸೊ ಇದು ಮತ್ತೆ ಹೌಸ್ಫುಲ್ ಆಗಿರೋದು ನಂಗೆ ಆಶ್ಚರ್ಯ ಸರ್. ಈ ರೀ ರಿಲೀಸ್ ಆಗಿ ಹೌಸ್ಫುಲ್ ಆಗಿರೋದಿದೆಯಲ್ಲ, ಇಟ್ಸ್ ನನ್ನ ಪ್ರಕಾರ one of the best response for a re release. So ಇದನ್ನು ಅವರು ಸೆಕೆಂಡ್ ಪಾರ್ಟ್ ಮಾಡಬೇಕು ಅಂತ ಡಿಮಾಂಡ್ ಇದೆ ಪಬ್ಲಿಕಲ್ಲಿ. So I wish Bhandari brothers all the best, and I wish more people come and make again this successful.
ನಮಸ್ಕಾರ.
Thank you very much.
Rangitaranga ಅಂತ ಒಂದು ಸಿನಿಮಾ ನೀವು ಆಲ್ರೆಡಿ ಕೇಳಿರ್ತೀರ. 2015ರಲ್ಲಿ ರಿಲೀಸ್ ಆಗಿರುವಂಥ ಮೂವಿ ಮತ್ತೆ ನಿಮಗೋಸ್ಕರ ರೀ ರಿಲೀಸ್ ಆಗಿದೆ. ಯಾರ್ಯಾರು ಥಿಯೇಟ್ರಲ್ಲಿ ನೋಡಿಲ್ವೋ ಮತ್ತೆ ಥಿಯೇಟ್ರಿಗೆ ಬನ್ನಿ. ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ, ಬಟ್ ಹಬ್ಬ ಮಾಡ್ತಾ ಇದ್ದಾರೆ, ಬಂದು ಹಬ್ಬ ಮಾಡಿ. ಯಾಕಂದರೆ ಟಿವಿಲಿ ನೋಡೋದು ಬೇರೆ, ಥಿಯೇಟ್ರಲ್ಲಿ ನೋಡೋದು ಬೇರೆ. ಯಾರ್ಯಾರು ಅವಾಗ ಮಿಸ್ ಮಾಡ್ಕೊಂಡಿದ್ರು ಬಂದು ನೋಡ್ಬೋದು, ಮತ್ತೆ ಯಾರ್ಯಾರು ನೋಡಿದ್ರೋ ಬಂದು ಮತ್ತೆ ನೋಡ್ಬೋದು. ತುಂಬ ಒಳ್ಳೆ ಸಿನಿಮಾ, ನಿಮಗೆ ಎಲ್ಲೂ ಬೋರ್ ಅನ್ಸಲ್ಲ.
ಸರ್, ನಮಗೂ ಕೂಡ ನಾಸ್ಟಾಲಜಿಕ್ ಮೂಮೆಂಟ್ ಇತ್ತು. ಎಲ್ರಿಗೂ ಕೂಡ ಆಡಿಯನ್ಸ್ ಬಂದಿರುವಂತ ಎಲ್ಲ ಆಡಿಯನ್ಸ್ಗೂ ಕೂಡ ಅದೇ ಥರದ ಮೂಮೆಂಟ್ ಇತ್ತು. 10 ವರ್ಷಗಳ ನಂತರ ಆ ಒಂದು ಮಾಸ್ಟರ್ ಪೀಸ್ನ ಮತ್ತೆ ನೋಡ್ತಿದ್ದು ಖುಷಿ ಆಯ್ತು. ನಿಮ್ಗೆ ಹೇಗನ್ಸ್ತು ಸರ್ ಆಡಿಯನ್ಸ್ ಜೊತೆ ನೋಡಿದ್ದು?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆಡಿಯನ್ಸ್ ಜೊತೆ ಅಫ್ಕೋರ್ಸ್ ಹಿಂದೆನೂ ನೋಡಿದ್ದೆ ಫಸ್ಟ್ ಟೈಮ್ ರಿಲೀಸ್ ಆದಾಗ, ಅದೇ ಖುಷಿ ಇವತ್ತು ಆಯಿತು. ಅದು 10 ವರ್ಷ ಆದಮೇಲೆ ಎಲ್ಲರೂ ಇಷ್ಟೊಂದು ಖುಷಿಲಿ ಕಿರ್ಚಾಡ್ಕೊಂಡು ನಕ್ಕೊಂಡು ನೋಡೋದನ್ನು ನೋಡಿದಾಗ ಹೊಸದಾಗಿ ರಿಲೀಸ್ ಆದಂಗೆ ಒಂದು ಫೀಲಿಂಗ್ ಆಯಿತು. ಬಟ್ ಮೋರ್ ಇಂಪಾರ್ಟೆಂಟ್ಲಿ ಇವತ್ತು ಫಸ್ಟ್ ಟೈಮ್ ನಾನು ನನ್ನ ಫ್ಯಾಮಿಲಿ ಜೊತೆ ಸಿನಿಮಾ ನೋಡಿದ್ದು. ಯಾಕಂದರೆ ನಾನು ಅಲ್ಲಿ ಸಿನಿಮಾ ಮಾಡಿದಾಗ ಅವರು US ಅಲ್ಲಿದ್ದರು. ಸೊ ಜೊತೆಗೆ ನೋಡೋಕ್ಕಾಗಿರಲಿಲ್ಲ. ಆ್ಯಂಡ್ ಮಗಳು ಅವಾಗ ತುಂಬ ಚಿಕ್ಕವಳಿದ್ಲು, ಹೆದರ್ಕೊಂಡು ಆಚೆ ಬಂದ್ಬಿಟ್ಟಿದ್ಲು ಥಿಯೇಟ್ರಿಂದ. ಸೊ ಇವಾಗ 10 ವರ್ಷ ಆದಮೇಲೆ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡ್ತಾ ಇದ್ದೀನಿ. ಅದರಲ್ಲೂ ನನ್ನ wife, she has been a big support. And ನನ್ನ ಕಾಸ್ಟ್ಯೂಮ್ ಡಿಸೈನರ್ ರಂಗಿತರಂಗದಿಂದ ಹಿಡಿದು ರಾಜರಥ, ವಿಕ್ರಾಂತ್ ರೋಣ, ಈಗ ಬಿಲ್ಲಾರಂಗ ಭಾಷೆ ಎಲ್ಲದಕ್ಕೂ ಅವರೇ ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು. ಆ್ಯಂಡ್ ನನ್ನ ಮಗಳು ಇದರಲ್ಲಿ ರಾಜರಥದಲ್ಲಿ, ವಿಕ್ರಾಂತ್ ರೋಣದಲ್ಲಿ ಚಿಕ್ಕ ಪಾತ್ರ ಮಾಡಿದ್ಲು. ಆ್ಯಂಡ್ ಚಿಕ್ಕಿ ಬೊಂಬೆ ಸಾಂಗ್ನ ಹಾಡಿದ್ಲು ಕೂಡ. ಸೊ ಇವತ್ತು ಜೊತೆಗೆ ಸಿನಿಮಾ ನೋಡಿದ್ದೀವಿ. I think Rajaratha ಒಂದು ನಾವು ಜೊತೆಗೆ ನೋಡಿದ್ದು, ಅದು ಬಿಟ್ಟರೆ ಇವತ್ತೇ ನನ್ನ ಸಿನಿಮಾನ ಜೊತೆಗೆ ನೋಡ್ತಾ ಇರೋದು. ವಿಕ್ರಾಂತ್ ರೋಣ ಟೈಮಲ್ಲೂ ನೋಡೋಕ್ಕಾಗಿರಲಿಲ್ಲ. So great experience and ಸರ್ಪ್ರೈಸಿಂಗ್ ಆ್ಯಂಡ್ ಇಷ್ಟು 10 ವರ್ಷ ಆದಮೇಲೂ ಜನ ಈ ಲೆವೆಲ್ಗೆ ಬಂದು ನೋಡ್ತಾ ಇರೋದು. ಆ್ಯಂಡ್ ಇವಾಗ ತಾನೇ ನಮ್ಮ ಪ್ರೊಡ್ಯೂಸರ್ ಜೊತೆ ಕೂಡ ಮಾತಾಡ್ತಾ ಇದ್ದೆ, ಪ್ರಕಾಶ್ ಅವ್ರ ಜೊತೆ. ಸೊ ಇನ್ನೂ ದೊಡ್ಡ ರೀತಿಲಿ ಇದನ್ನು ತೊಗೊಂಡು ಹೋಗ್ಬೇಕು ಅಂತಿದ್ದೀವಿ ಇವಾಗ. ಇನ್ನಷ್ಟು ಥಿಯೇಟರ್ಸ್ಗಳಲ್ಲಿ ರಿಲೀಸ್ ಮಾಡಿ, ಇನ್ನಷ್ಟು ಶೋಸ್ ಇನ್ಕ್ರೀಸ್ ಮಾಡಿ. ಆಲ್ರೆಡಿ ಇವತ್ತಿಗೆ ತುಂಬ ಶೋಸ್ ಇನ್ಕ್ರೀಸ್ ಆಯಿತು, because first day response ನೋಡ್ಬಿಟ್ಟು ನಾವು ಅಂದ್ಕೊಂಡಿದ್ದ ಒಂದಷ್ಟು ಜನ ಬರ್ತಾರೆ ಅಂತ, ಬಟ್ ಈ ಲೆವೆಲ್ಗೆ ಬರ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. So many housefull shows. So thank you very much once again ಆಡಿಯನ್ಸ್ಗೆ. 10 ವರ್ಷ ಆದಮೇಲೆ ಅದೇ ಪ್ರೀತಿ ತೋರಿಸ್ತಾ ಇದ್ದೀರಾ. ಸೊ ಇನ್ನೊಂದು 10 ವರ್ಷ ಆದಮೇಲೆ ಮತ್ತೆ ರಿಲೀಸ್ ಮಾಡ್ತೀವಿ, ಅವಾಗಲೂ ಈ ರೀತಿ ಇದೇ ರೀತಿ ಬನ್ನಿ. Thank you.
Sir, general ಆಗಿ ಥಿಯೇಟರ್ ಮಿಸ್ ಆದವರು ಬಂದು ಥಿಯೇಟರ್ ನೋಡ್ತಾರೆ. ಬಟ್ ಆವಾಗ ಐದ್ ಸಲ ಆರ್ ಸಲ ಥಿಯೇಟರ್ ನೋಡಿದವರು ಕೂಡ ಬಂದಿದ್ರು. ಅವರು ಕೂಡ ಫ್ಯಾಮಿಲಿನ ಕರ್ಕೊಂಡ್ ಬಂದಿದ್ರು. ಅವತ್ತು ನಾನು ಮಾತ್ರ ಬಂದಿದ್ದೀವಿ, ಇವತ್ತು ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾರೆ. ಸೊ ಆ ಮೂಮೆಂಟ್ಸ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡಿದ್ರ? ನಿಮ್ಗೆ ಹೇಗೆ ಅನಿಸ್ತು ಅದೆಲ್ಲ ಕೇಳ್ತಿರೋದು?
ಇಲ್ಲ, ತುಂಬ ಜನ ಹೇಳಿದ್ರು 15 ಸಲ, 20 ಸಲ, 30 ಸಲ ನೋಡಿದ್ದೀವಿ, ಆದರೂ ಮತ್ತೆ ಥಿಯೇಟ್ರಲ್ಲಿ ನೋಡೋಕೆ ಬಂದಿದ್ದೀವಿ ಅಂತ. ಇವತ್ತಿನ ಕಾಲದಲ್ಲಿ ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ ಸಿನಿಮಾಗಳು, ಆದ್ರೂ ಮತ್ತೆ ಥಿಯೇಟ್ರಿಗೆ ಬಂದು ನೋಡೋದು ನೋಡಿರೋಂಥ ಸಿನಿಮಾನ, it is a great thing and once more power of good cinema ಅನಿಸುತ್ತೆ. Because ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಅದನ್ನು 10 ವರ್ಷ ಬಿಟ್ಟರು ಬಂದು ಮತ್ತೆ ಬಂದು ನೋಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಷ್ಟೋ ಜನ ಅಫ್ಕೋರ್ಸ್ ಚಿಕ್ಕ ಮಕ್ಕಳಿದ್ರು ಇದು ರಿಲೀಸ್ ಆದಾಗ. ಅವರೆಲ್ಲ ಇವಾಗ ಚಿಕ್ಕವರಿದ್ದಾಗ ಬೇರೆ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿದ್ರು, ಇವಾಗ ದೊಡ್ಡವರಾದ್ಮೇಲೆ ಬೇರೆ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಅದನ್ನು ಹಂಚ್ಕೊಂಡ್ರು ಬಂದೆಲ್ಲರೂ. So all in all, great experience. Thank you.
Sir, ಇವತ್ತು ರಂಗಿತರಂಗ ರೀ ರಿಲೀಸ್ ಆಗಿದೆ. ಆಡಿಯನ್ಸ್ ಶಿಳ್ಳೆ, ಚಪ್ಪಾಳೆ, ವಿಷಲ್ಸ್, ಥಿಯೇಟರ್ ತುಂಬಿತ್ತು. ಹೇಗನ್ಸ್ತು ಸರ್ ಈ ಮೂಮೆಂಟ್?
ಆ್ಯಕ್ಚುಲಿ 10 ವರ್ಷ ಆದಮೇಲೆ ನಾನು ಮೊದಲನೇ ಸಲ ಇವತ್ತು ರಂಗಿತರಂಗ ಮತ್ತೆ ನೋಡಿದ್ದು. ಈಗ ಒರಾಯನ್ ಮಾಲಲ್ಲಿ ಹೌಸ್ಫುಲ್ ಶೋ. ಸೊ ಜನರ ಜೊತೆ ನೋಡಿದಾಗ ಪ್ರತಿಯೊಂದು ಡೈಲಾಗ್ಗೂ ಕಿರಿಚ್ತಾ ಇದ್ದಾರೆ, ಪ್ರತಿಯೊಂದು ಮೂಮೆಂಟ್ಗೂ ಶಿಳ್ಳೆ ಹೊಡಿತಾ ಇದ್ದಾರೆ. ಸೊ ಖುಷಿ ಆಯಿತು. ಆ ನೆನಪುಗಳೆಲ್ಲ ಮತ್ತೆ ನಾವು ಫಸ್ಟ್ ಟೈಮ್ ರಿಲೀಸ್ ಮಾಡಿದಾಗ ಆಗಿದ್ದು, ನಾವು ಸಿನಿಮಾ ಶೂಟಿಂಗ್ ಮಾಡಿದಾಗ ಆಗಿದ್ದಂಥ ಕೆಲವು ಇನ್ಸಿಡೆಂಟ್ಸು ಅದೆಲ್ಲ ಮತ್ತೆ ನೆನಪಾಯಿತು. So thank you so much ಜನರಿಗೆ ನಾನು, because ನಿನ್ನೆಯಿಂದನೂ ಫ್ರೈಡೇಯಿಂದನೂ ಹೌಸ್ಫುಲ್ ಶೋಸ್ ಆಗ್ತಾನೇ ಇದೆ, ಶೋಸ್ ಜಾಸ್ತಿ ಆಗ್ತಾ ಇದೆ. ಸೊ ರೀ ರಿಲೀಸ್ ಆದಾಗಲೂ ಅದೇ ಪ್ರೀತಿ ತೋರಿಸ್ತಾ ಇರೋದಕ್ಕೆ thank you so much ಎಲ್ಲರಿಗೂ.
ಸರ್, ರೀ ರಿಲೀಸ್ ಸಿನಿಮಾಗೆ ಹೌಸ್ಫುಲ್ ಆಗೋದು ಇಟ್ಸ್ ತುಂಬಾನೇ ದೊಡ್ಡ ವಿಷಯ ಅದು. ಸೊ ಅದರಲ್ಲೂ ಕೂಡ ಈ ಥರದ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂದಾಗ ಆಡಿಯನ್ಸ್ ತುಂಬಾ ಹಿಂದೆ ಹಿಂದೆ ಜಾಗ್ತಿರ್ತಾರೆ. ಬಟ್ ಇವತ್ತೆಲ್ಲರೂ ಬಂದ್ರು, ಸಿನಿಮಾ ನೋಡಿದ್ರು. ಸೊ ಅವ್ರೇನಂತಿದ್ದಾರೆ ಅಂದ್ರೆ, I want ಈ ತರದ ಒಂದು ಈ ಕಾಂಬಿನೇಷನ್ ಮತ್ತೆ ಬೇಕು ನಮ್ಗೆ ಅಂತಿದ್ದಾರೆ. ಸೊ ಮತ್ತೆ ಭಂಡಾರಿ ಬ್ರದರ್ಸ್ ಮತ್ತೆ ಜೊತೆಯಾಗಿ ಬರುವಂತಹ ದಿನಗಳ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಅಲ್ಲ, ಖಂಡಿತವಾಗ್ಲೂ ನಮಗೂ ಅದೇ ಹೇಳಿದ್ರು, ಮತ್ತೆ ಜೊತೆಗೆ ಮಾಡಿ, ಮತ್ತೆ ಈ ಥರ ಕಂಟೆಂಟ್ ಇರುವಂಥ ಸಿನಿಮಾ ಮಾಡಿ ಅಂತ. ಸೊ ಡೆಫಿನೆಟ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಈಗ ಅನೂಪ್ ಅವರು ಸುದೀಪ್ ಸರ್ ಜೊತೆ ಸಿನಿಮಾ ಮಾಡ್ತಾ ಇದ್ದಾರೆ, ಬಿಲ್ಲರಂಗ ಭಾಷಾ. ಸೊ ಪ್ರಾಬ್ಲಿ ಅದಾದಮೇಲೆ ಏನಾದರೂ ಒಂದು ಇಂಟ್ರೆಸ್ಟಿಂಗ್ ಐಡಿಯಾ ಅವ್ರಿಗೆ ಬಂದರೆ ನಾವು ಡೆಫಿನೆಟ್ಲಿ ಮಾಡೇ ಮಾಡ್ತೀವಿ. ಆ್ಯಂಡ್ ಖುಷಿಯಾಗಿದೆ ಏನಂದರೆ, ಕೆಲವರು ಸಿನಿಮಾನ ನೋಡೇ ಇರಲಿಲ್ಲ.
ಫಸ್ಟ್ ಟೈಮ್ ನೋಡ್ತಾ ಇದ್ರು ಅವರು ಇದ್ರು. ಆಮೇಲೆ ಕೆಲವರು ಚಿಕ್ಕ ಮಕ್ಕಳಾಗಿದ್ದಾಗ ನೋಡಿದವರು ಮತ್ತೆ ಸಿನಿಮಾ ನೋಡೋಕೆ ಬಂದಿದ್ರು. ಸೊ ಪ್ರತಿಯೊಬ್ಬರಿಗೂ ಸಿನಿಮಾ ಅದೇ ರೀತಿಲಿ ಕನೆಕ್ಟ್ ಆಗ್ತಾ ಇರೋದು, I think it's magic of cinema. ಅದು ಏನು ಅಂತ ಎಕ್ಸ್ಪ್ಲೇನ್ ಮಾಡಿ ಅಂದರೆ ನನಗೂ ಗೊತ್ತಿಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ ಅನಿಸುತ್ತೆ. ಅದು ಪ್ರಾಬ್ಲಿ ನಾವು ಪುಣ್ಯ ಮಾಡಿದ್ವಿ ಆ ಥರ ಒಂದು ಸಿನಿಮಾ the part ಆಗಿರೋದಕ್ಕೆ. And once again thank you, ಆಡಿಯನ್ಸಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.